ಸ್ನೇಹಿತರೆ, ಈ ಸಲ ವರಮಹಾಲಕ್ಷ್ಮಿ ಬಹಳಷ್ಟು ಒಳ್ಳೆಯ ಯೋಗಗಳನ್ನು ತರ್ತಾ ಇದೆ. ಪಂಚಾಂಗಕರ್ತರು ಬರೀತಾ ಇದ್ದಾರೆ, ಈ ವರ್ಷ ಬಹಳಷ್ಟು ಸಂಪತ್ತು ಪ್ರಾಪ್ತಿಯಾಗುವಂಥ ವರಮಹಾಲಕ್ಷ್ಮಿ ಈ ಸಲ ಬಹಳಷ್ಟು ಶುಭ ಯೋಗಗಳಲ್ಲಿ ಮನೆಗೆ ಬರ್ತಾ ಇದ್ದಾಳೆ. ಅದಕ್ಕಾಗಿ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡಬೇಕು, ಯಾವ ಸಮಯಕ್ಕೆ ಮಾಡಬೇಕು, ಯಾವ ಲಗ್ನ ಅತ್ಯಂತ ಸೂಕ್ತವಾದದ್ದು ಅಂದರೆ ವರ್ಷ ಪೂರ್ತಿ ನಮಗೆ ಯಾವುದೇ ತೊಂದರೆ ಆಗಬಾರ್ದು, ಸಂಪತ್ತು ಪ್ರಾಪ್ತಿಯಾಗಬೇಕು, ಈ ರೀತಿಯಾಗಿ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಬಣ್ಣದ ಸೀರೆಯನ್ನು, ಯಾಕಂದರೆ ಬಹಳಷ್ಟು ಜನ ಪ್ರಶ್ನೆಯನ್ನು ಸಹ ಕೇಳಿರಿ, ಯಾವ ಬಣ್ಣದ ಸೀರೆಯನ್ನು ಉಡಿಸ್ಬೇಕು ಅಂಥೇಳಿ, ಯಾಕಂದರೆ ಮೊದಲೇ ತೊಗೊಂಡಿಟ್ಕೊಳ್ತೇವೆ. ಅದಕ್ಕಾಗಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ, ಯಾವ ಬಣ್ಣದ ಸೀರೆ ಯಾವ ಲಗ್ನದಲ್ಲಿ ಪ್ರಾಪ್ತಿಯಾಗ್ಲಿಕ್ಕತ್ತದ ಪೂರ್ಣ ವಿವರ ತಿಳಿಸ್ಕೊಡ್ತೀನಿ ಬರ್ರಿ. ನಾವು ಮಾಡುವಂಥ ಪೂಜೆ ನಮಗೆ ಫಲವನ್ನು ಕೊಡಬೇಕು ಅನ್ನೋದಾದರೆ ಸರಿಯಾದ ಸಮಯದಲ್ಲಿ ಇರಬೇಕು. ನಾವು ಪೂಜೆಯನ್ನು ಮಾಡ್ತೀವಿ ಅಂತೇಳಿ ಯಾವುದ್ಯಾವುದೋ ಸಮಯದಲ್ಲಿ ಅಲ್ಲ, ಮಹಾಲಕ್ಷ್ಮಿ ಆಗಮನಕ್ಕೆ ವಿಶೇಷವಾದ ಲಗ್ನವನ್ನು ಕೊಡ್ತಾ ಇದ್ದೀನಿ ಇವತ್ತು. ಆ ಲಗ್ನದಲ್ಲಿ ಮಹಾಲಕ್ಷ್ಮಿ, ಯಾಕಂದರೆ ಮನೆಗೆ ಸಂಪತ್ತನ್ನು ತರಬೇಕು, ಆ ಸಮಯದಲ್ಲಿ ನಾವು ಆಕೆಯನ್ನು ಬರಮಾಡಿಕೊಂಡ್ರೆ, ಈಗಾಗಲೇ ಬಹಳಷ್ಟು ಜನ ಹೇಳ್ತೀರಿ ಒಳ್ಳೆಯದಾಗಿದೆ ಅಂತ, ಇನ್ನು ಮುಂದೆ ಕೂಡ ಅದರಲ್ಲೂ ಈ ಸಲ ಎರಡು ಯೋಗಗಳು ತರ್ತಾ ಇದ್ದಾಳೆ ಆಕೆ. ಆ ಎರಡೂ ಯೋಗಗಳಲ್ಲಿ ಬರುವಂಥ ಮಹಾಲಕ್ಷ್ಮಿಯನ್ನು ಸಂತೋಷವಾಗಿ ಬರಮಾಡ್ಕೊಳ್ರಿ. ವರ್ಷ ಪೂರ್ತಿ ನಿಮಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಯಾಕಂದರೆ ಒಂದು ಸಲ ಮಹಾಲಕ್ಷ್ಮಿ ಒಲಿದ್ಬಿಟ್ರೆ ಸಾಕು, ನಮ್ಮ ಜೀವನ ಪಾವನ ಆಗಿ ಹೋಗ್ತದಂತ ಹೇಳಿ. ಇನ್ನು ಶಾಸ್ತ್ರದಲ್ಲಿ ಒಂದು ಮಾತು ಹೇಳ್ತದೆ, ಎಂತಹ ದಾರಿದ್ರತೆ ಇದ್ದರೂ ಕೂಡ ನಾವು ಶುಭ ಲಗ್ನದಲ್ಲಿ ಮಾಡಿದಂಥ ಈ ವರಮಹಾಲಕ್ಷ್ಮಿ ಹಬ್ಬ ನಮ್ಮನ್ನು ಅತ್ಯಂತ ಒಳ್ಳೆಯ ಸ್ಥಿತಿಗೆ ತಂದು ಕೊಡ್ತಾವಂತ. ಅದಕ್ಕಾಗಿ ಈ ಒಂದು ವರಮಹಾಲಕ್ಷ್ಮಿಗೆ ಬಹಳಷ್ಟು ಮಹತ್ವದ. ಎಂಥವರು ಕೂಡ ಅಂದರೆ ವರ್ಷ ಪೂರ್ತಿ ಮಹಾಲಕ್ಷ್ಮಿ ಪೂಜೆಯನ್ನೇ ಮಾಡದೇ ಇದ್ದವರು ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನಾದರೂ ಆಚರಣೆ ಮಾಡಬೇಕು ಅಂತ ಹೇಳ್ತದ. ಇನ್ನು ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡಬೇಕು ಅಂತ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ವರಮಹಾಲಕ್ಷ್ಮಿ ಹಬ್ಬ ಈ ಸಲ ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರ, ಪ್ರೀತಿ ಯೋಗ, ಆಯುಷ್ಮಾನ್ ಯೋಗ, ಜೊತೆಗೆ ಸೌಭಾಗ್ಯ ಯೋಗ, ಬಹಳಷ್ಟು ಒಳ್ಳೆಯ ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ವಣಿಕರ್ಣ ಚಂದ್ರ ಮಕರ ರಾಶಿಯಲ್ಲಿ ಸ್ಥಿತನಿದ್ದಾನೆ. ಸೂರ್ಯ ಚಂದ್ರನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಇನ್ನು ಆ ದಿನ ನಮಗೆ ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಐದು ನಿಮಿಷಕ್ಕೆ, ಸೂರ್ಯಾಸ್ತ ಆರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಸೂರ್ಯ ಅಸ್ತ. ಇನ್ನು ಆ ದಿನ ವಿಶೇಷ ಅಂದರೆ ಚಂದ್ರೋದಯ ಆರು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಸಾಯಂಕಾಲ, ಚಂದ್ರ ಅಸ್ತ ಕೂಡ. ಇದನ್ನೆಲ್ಲ ಲೆಕ್ಕವನ್ನು ಹಾಕಿದಾಗ ನಾವು ಮುಹೂರ್ತಗಳನ್ನು ತೆಗಿಬೇಕಾಗ್ತದೆ. ಸೂರ್ಯ ಚಂದ್ರನ ಚಲನೆ ಮೇಲೆಯೇ ನಾವು ಲಗ್ನವನ್ನು ತೆಗಿಬೇಕಾಗ್ತದೆ. ಅದಕ್ಕಾಗಿ ಇನ್ನು ಆ ದಿನ ಇನ್ನೊಂದು ಬಹಳಷ್ಟು ವಿಶೇಷತೆ ಅಂದರೆ ನಮಗೆ ಬೆಳಗ್ಗೆ ಸೂರ್ಯೋದಯಕ್ಕೆ ಉತ್ತರಾಷಾಢ ನಕ್ಷತ್ರ ಇದ್ದರೂ ಕೂಡ ಮಧ್ಯಾಹ್ನ ಸಮಯದಲ್ಲಿ ಶ್ರವಣ ನಕ್ಷತ್ರ ಕಾಲ ಆಗ್ತದೆ. ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರ ಇದ್ದರೆ ಬಹಳಷ್ಟು ಮಹತ್ವ ಅಂಥೇಳಿ, ಅದಕ್ಕಾಗಿ ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರದಲ್ಲಿ ಹುಣ್ಣಿಮೆ ಬರೋದ್ರಿಂದ ಶ್ರಾವಣ ಮಾಸ ಅಂತ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ಶ್ರಾವಣ ಮಾಸ ಶ್ರವಣ ನಕ್ಷತ್ರ ಆ ದಿನ ಮಧ್ಯಾಹ್ನ ಮೇಲೆ ಬರ್ತದೆ, ಬಹಳಷ್ಟು ಶುಭ ಯೋಗಗಳನ್ನ ತರ್ತದೆ. ಅದಕ್ಕಾಗಿ ನಾವು ಹೇಳ್ತೇವೆ ಶುಕ್ರವಾರ ಶ್ರವಣ ನಕ್ಷತ್ರ ಸರ್ವಾರ್ಥ ಸಿದ್ಧಿಯೋಗ. ಅಂದುಕೊಂಡಂಥ ಕೆಲಸಗಳು ಏನಾದರೂ ವರಗಳನ್ನಿದ್ದರೆ ವರಮಹಾಲಕ್ಷ್ಮಿ ಮುಂದೆ ಮುಡುಪನ್ನು ಕಟ್ಕೊಳ್ರಿ, ಹೇಳ್ಕೊಡ್ತೇನಂತ. ಆ ರೀತಿ ಮುಡುಪನ್ನು ಕಟ್ಕೊಂಡು ನೀವು ಕಾರ್ಯವನ್ನು ಸಿದ್ಧಿ ಅಂದರೆ ನೀವೇನು ಅಂದ್ಕೊಂಡಿರ್ತೀರೋ ವರ್ಷದಲ್ಲಿ ನಿಮ್ಮ ಕಾರ್ಯ ಸಿದ್ಧಿ ಆಗ್ತದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶುಭ ಲಗ್ನಗಳನ್ನ ಕೊಡ್ತಾ ಹೋಗ್ತೀನಿ, ಜೊತೆಗೆ ಯಾವ ಬಣ್ಣ ಸೀರೆ ಕೊಡ್ತಾ ಹೋಗ್ತಿ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಆ ದಿನ ನೀವು ಎಲ್ಲ ತಯಾರಿಯನ್ನು ಮಾಡ್ಕೊಳ್ಬೋದು. ಇನ್ನೊಂದು ವಿಶೇಷ ಅಂತಂದರೆ ಎಲ್ಲ ತಯಾರಿಯನ್ನು ಹಿಂದಿನ ದಿನ ಮಾಡಿ ಇಟ್ಕೊಳ್ಬೇಡ್ರಿ. ಎಲ್ಲವನ್ನು ಮಾರನೇ ದಿವಸ ನೀಟಾಗಿ ಬೆಳಗ್ಗೆ ಎದ್ದು ಒಂದು ತಾಸಿನಲ್ಲಿ ರೆಡಿ ಮಾಡ್ಕೊಳ್ಬೋದು. ನಾನು ಹೆಂಗೆ ಮಾಡ್ಕೊಳ್ಳೋದು ಅದು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರ್ಕ ಲಗ್ನ ಬಹಳಷ್ಟು ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ. ಸೂರ್ಯ ಕರ್ಕ ರಾಶಿಯಲ್ಲಿ ಸ್ಥಿತನಿರ್ತಾನೆ, ಚಂದ್ರ ಮಕರ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಕರ್ಕ ಲಗ್ನ ನಮಗೆ ಅತ್ಯಂತ ಶುಭ ಅಂಥೇಳಿ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ನಲವತ್ತು ನಿಮಿಷದವರೆಗೆ ನಮಗೆ ಕರ್ಕಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಕರ್ಕಲಗ್ನದಲ್ಲಿ ಅತ್ಯಂತ ಶುಭ ಫಲವನ್ನು ತಂದುಕೊಡುವಂಥದ್ದು. ಯಾವ ಬಣ್ಣದ ಸೀರೆ ಉಡಿಸಿದರೆ ಬಹಳಷ್ಟು ಶ್ರೇಷ್ಠ ಅಂತಂದರೆ ಕೆಂಪು ಅಥವಾ ಬಿಳಿ ಬಣ್ಣದ ಸೀರೆ. ಅಂದರೆ ಈ ಕೆಂಪು ಸೀರೆಯನ್ನು ತಗೊಂಡು ಬಿಳಿ ಬಾರ್ಡರ್ ಇರ್ತದಲ್ಲ, ಹಾಗೂ ನಡೀತದ. ಅಥವಾ ಬಿಳಿ ಬಣ್ಣದ ಸೀರೆಗೆ ಹಾಲು ಕಲರ್ ಬಣ್ಣದ ಸೀರೆಗೆ ಕೆಂಪು ಬಾರ್ಡರ್ ಇದ್ದರೂ ನಡೀತದ. ಈ ಕೆಂಪು ಅಥವಾ ಬಿಳಿ ಎರಡರಲ್ಲಿ ಯಾವುದಾದ್ರೂ ನಿಮಗೆ ಇಷ್ಟವಾದ ಬಣ್ಣದ ಸೀರೆಯನ್ನು ಉಡಿಸ್ಬೋದು. ಇನ್ನು ಈ ಸಲ ಏನಾಗಿದೆ ಅಂತಂದ್ರೆ ಸಿಂಹ ಲಗ್ನದಲ್ಲಿ ಅಷ್ಟೊಂದು ಒಳ್ಳೆಯ ಫಲಗಳು ನಮಗೆ ಸಿಗ್ತಾ ಇಲ್ಲ. ಯಾಕಂದರೆ ಮೃತ್ಯು ಪಂಚಕ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ಸಿಂಹ ಲಗ್ನ ಈ ಸಲ ನಾನು ನಿಮ್ಗೆ ಕೊಡುವುದಿಲ್ಲ, ಒಳ್ಳೆಯದು ಅಲ್ಲ ಅನ್ನಿಸ್ತಾ ಇದೆ. ಅದಕ್ಕಾಗಿ ಎರಡನೇ ಮುಹೂರ್ತ ಇನ್ನೊಂದು ಅತ್ಯಂತ ಶುಭ ಮುಹೂರ್ತ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಅದು ತುಲಾ ಲಗ್ನ. ಅಂದರೆ ಲಗ್ನದ ಅಧಿಪತಿ ಶುಕ್ರ, ಶುಕ್ರನ ಆರಾಧ್ಯ ದೈವ ಅಂತ ಹೇಳ್ತೀವಿ ಲಕ್ಷ್ಮೀ ದೇವಿ. ಆ ಸಮಯ ನಿಮಗೆ ಬಹಳಷ್ಟು ಶ್ರೇಷ್ಠ. ಎರಡನೇ ಲಗ್ನ ಅತ್ಯಂತ ಮಹತ್ವದ್ದು. ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ನಮಗೆ ಶುರುವಾಗಿ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಬಹಳಷ್ಟು ನಿಮಗೆ ಸಮಯ ಕೂಡ ಸಿಗ್ತದ. ಈ ಲಗ್ನ ಏನು ಪ್ರಾಪ್ತಿ ಆಗ್ಲಿಕತ್ತದಲ್ಲ, ಒಳ್ಳೆಯ ಶುಭ ಫಲವನ್ನು ಕೂಡ ನಮಗೆ ತಂದು ಕೊಡ್ಲಿಕ್ಕತ್ತದ. ಅದು ತುಲಾ ಲಗ್ನ ಅಂತ ಹೇಳ್ತೀವಿ. ಈ ತುಲಾ ಲಗ್ನದಲ್ಲಿ ಕೆನೆ ಬಣ್ಣದ ಸೀರೆ, ಹಾಲ್ ಕಲರ್ ಸೀರೆ ಅಂತ ಹೇಳ್ತೇವಲ್ಲ, ಕ್ರೀಮ್ ಕಲರ್ ಸೀರೆ, ಆ ರೀತಿ ಸೀರೆಯನ್ನು ಉಡಿಸೋದು ಒಳ್ಳೆಯದು. ಇನ್ನೂ ಒಂದು ಬಣ್ಣವನ್ನು ಹೇಳ್ತೇನೆ, ತಿಳಿ ಹಸಿರು ಬಣ್ಣ ಅಂತ ಹೇಳ್ತೇವೆ. ಪೂರ್ಣ ಡಾರ್ಕ್ ಆಗಿರಬಾರ್ದು, ಸ್ವಲ್ಪ ಎಲೆ ಬಣ್ಣ ಅಂತ ಹೇಳ್ತೀವಿ. ಅಂದರೆ ಚಿಗುರೆಲೆಯ ಬಣ್ಣ ಹಸಿರು ಅಂತ ಹೇಳ್ತೇವಲ್ಲ, ಆ ಬಣ್ಣದ ಸೀರೆಯನ್ನು ಸಹ ಬಹಳಷ್ಟು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ಲಿಕ್ಕದ. ಇನ್ನು ಮೂರನೇ ಮುಹೂರ್ತ ಕೊಡ್ತಾ ಇದ್ದೀನಿ, ಎರಡು ಗಂಟೆ ಹತ್ತು ನಿಮಿಷದಿಂದ ಎರಡು ಗಂಟೆ ಮೂವತ್ತು. ಇದು ಬಹಳ ಹೊತ್ತಿಲ್ಲ, ನಿಮ್ಗೆ ಮಾಡಲಿಕ್ಕೆ ಆಗ್ತದೋ ಇಲ್ಲೋ ನೋಡ್ರಿ. ಯಾಕಂದರೆ ಇಷ್ಟೇ ಸಮಯದಲ್ಲಿ ನಮಗೆ ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗ್ಲಿಕ್ಕದ. ಮಂಗಳ ಅಧಿಪತಿ ಅಂತ ಹೇಳ್ತೀವಿ. ಮುಂದೆ ಹೆಚ್ಚಿಗೆ ಸಮಯ ಇದಕ್ಕೆ ಇರೋದಿಲ್ಲ. ಅರ್ಧ ಗಂಟೆಯಲ್ಲಿ ಪೂಜೆಯನ್ನು ಮಾಡ್ತೀನಿ ಅನ್ನೋದಾದರೆ ಈ ಒಂದು ಲಗ್ನದಲ್ಲಿ ಕೂಡ ನೀವು ಮಾಡಬಹುದು. ಇನ್ನೂ ಒಂದು ವಿಶೇಷವಾಗಿರುವಂಥ ಲಗ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ಸಾಯಂಕಾಲ ಆರು ಗಂಟೆವರೆಗೆ ನಮಗೆ ಧನು ಲಗ್ನ ಪ್ರಾಪ್ತಿಯಾಗ್ಲಿಕ್ಕದ. ಸಾಯಂಕಾಲ ಪೂಜೆಯನ್ನು ಮಾಡುವವರು ಈ ಲಗ್ನವನ್ನು ಮಾಡಬಹುದು. ಸಾಯಂಕಾಲವರೆಗೂ ಉಪವಾಸ ಇದ್ದು ನಂತರ ಪೂಜೆಯನ್ನು ಮಾಡಿ ಅಡುಗೆ ನೈವೇದ್ಯ ಎಲ್ಲ ಮಾಡಿ ಆಮೇಲೆ ನೀವು ಊಟವನ್ನು ಮಾಡಬಹುದು. ಸಾಯಂಕಾಲ ಸಮಯ ನೋಟ್ ಮಾಡಿ ಇಟ್ಕೊಳ್ರಿ. ಮೂರು ಗಂಟೆ ನಲವತ್ತು ನಿಮಿಷದಿಂದ ಸಾಯಂಕಾಲ ಆರು ಗಂಟೆಯವರೆಗೆ ವಿಶೇಷವಾಗಿ ಇದು ಧನು ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ಧನು ಲಗ್ನ ಅಂತಂದರೆ ಗುರು ಅಧಿಪತಿ ಅಂತ ಹೇಳ್ತೀವಿ. ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಆಗಿರ್ಬೋದು, ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಧನು ಲಗ್ನ ವಿಶೇಷವಾಗಿರ್ತದೆ. ಅದಕ್ಕಾಗಿ ಧನು ಲಗ್ನದ ಅಧಿಪತಿ ಗುರು ಹಳದಿ ಬಣ್ಣದ ಸೀರೆ ಆಗಿರ್ಬೋದು, ಕೇಸರಿ ಬಣ್ಣದ ಸೀರೆ ಆಗಿರ್ಬೋದು, ಈ ಲಗ್ನಕ್ಕೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಈ ಒಂದು ಸಮಯದಲ್ಲಿ ಮಾಡಿದರೆ, ಸಾಯಂಕಾಲ ಸಮಯದಲ್ಲಿ ಮಹಾಲಕ್ಷ್ಮಿ ಬರುವಂಥ ಸಮಯದಲ್ಲಿ ಪೂಜೆ ಇದು. ಈ ಸಮಯ ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಗೋಧೋಳಿ ಮುಹೂರ್ತ ಏಳರ ತನಕ ಆದರೂ ನಡೀತದೆ. ಇದನ್ನು ವಿಶೇಷ ಮುಹೂರ್ತ ಅಂತಲೇ ಹೇಳ್ತೇವೆ ಈಕೆ. ಈ ಸಮಯದಲ್ಲಿ ನೀವು ಹಳದಿ ಕೇಸರಿ ಬಣ್ಣದ ಸೀರೆಯನ್ನು ಉಡಿಸಿ ಪೂಜೆಯನ್ನು ಮಾಡ್ಬೋದು. ಇನ್ನು ಕೆಲವರಿಗೆ ಇನ್ನೂ ರಾತ್ರಿ ಸ್ವಲ್ಪ ಹೆಚ್ಚು ಮುಹೂ ಹೊತ್ತು ಅಂದರೆ ಏಳು ಗಂಟೆ ನಂತರವೂ ಮುಹೂರ್ತ ಇದ್ದರೆ ಅಂತ ಭಾಳಷ್ಟು ಮಂದಿ ಕೇಳ್ತೀರಿ. ಏಳು ಗಂಟೆ ನಂತರ ಒಂದು ಮುಹೂರ್ತ ಅದ, ಇದು ಕೂಡ ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ತೀವಿ. ಏಳು ಗಂಟೆ ಮೂವತ್ತು ನಿಮಿಷದಿಂದ ಎಂಟು ಗಂಟೆ, ಸಾಮಾನ್ಯವಾಗಿ ಒಂಬತ್ತು ಗಂಟೆವರೆಗೂ ನಡೀತದೆ. ಈ ಇದು ವಿಶೇಷವಾಗಿ ನಮಗೆ ಒಳ್ಳೆಯ ಮುಹೂರ್ತನ ಅಂತ ಅನ್ನಿಸ್ತದ. ಕುಂಭ ಲಗ್ನ ಅಂತ ಹೇಳ್ತೀವಿ. ಕುಂಭ ಲಗ್ನಕ್ಕೆ ಶನಿ ಅಧಿಪತಿ, ಇದು ಕೂಡ ಮಾಡ್ಬೋದು. ಈ ಲಗ್ನಕ್ಕೆ ವಿಶೇಷವಾಗಿ ನಮಗೆ ಆಕಾಶ ನೀಲಿ ಬಣ್ಣದ ಸೀರೆಯನ್ನು ಉಡಿಸ್ಬೇಕು. ಒಟ್ಟು ಇಷ್ಟು ಮುಹೂರ್ತಗಳನ್ನು ನಾನು ಪೂರ್ಣ ಅಧ್ಯಯನ ಮಾಡಿ, ಯಾಕಂದರೆ ಎರಡು ಮೂರು ದಿನ ನನಗೆ ವಿಡಿಯೋ ಹಾಕ್ಲಿಕ್ಕಾಗಿದ್ದಿಲ್ಲ. ಇವತ್ತು ವಿಶೇಷವಾಗಿ ಅಂದರೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳಿದ್ರಿ. ಫೋನ್ ಮುಖಾಂತರ ಆಗಿರ್ಬೋದು, ಮುಖತಃ ಆಗಿರ್ಬೋದು, ಅಥವಾ ಏನು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ನಲ್ಲಾಗಿರ್ಬೋದು, ಬಹಳಷ್ಟು ಮಂದಿ ಕಮೆಂಟ್ಸ್ಗಳನ್ನ ಹಾಕ್ತಾಯಿದ್ರಿ. ಎಷ್ಟೋ ಜನ ಪಾಪ ಫೋನ್ ಕೂಡ ಮಾಡಿ ವರಮಹಾಲಕ್ಷ್ಮಿ ಹಬ್ಬದನ್ನು ಬೇಗ ಹಾಕ್ರಿ ಅಂತ ಕೂಡ ಹೇಳಿದ್ರಿ. ಅದಕ್ಕಾಗಿ ಇವತ್ತು ಎಲ್ಲ ಕೆಲಸವನ್ನು ಬಿಟ್ಟು ಅಧ್ಯಯನ ಮಾಡಿ ಈ ಒಂದು ಮುಹೂರ್ತಗಳನ್ನ ಕೊಟ್ಟೇನಿ. ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ಅಂತ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು, ಆಹ್ವಾನ ಯಾವ ರೀತಿ ಮಾಡ್ಕೊಳ್ಬೇಕು, ನೀವು ಕೆಲವು ತಪ್ಪುಗಳನ್ನು ಸಹ ಮಾಡ್ತೀರಿ, ಆ ತಪ್ಪುಗಳನ್ನು ಅದನ್ನು ಸಹ ಬೇರೆ ಬೇರೆಯಾಗಿ ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಏನೇ ಆದರೂ ಕೂಡ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನು ಬಿಡ್ಲಿಕ್ಕೆ ಹೋಗಬೇಡ್ರಿ. ಆಯುಷ್ಮಾನ, ಸೌಭಾಗ್ಯ, ಪ್ರೀತಿ ಒಟ್ಟಿಗೆ ಮೂರು ಯೋಗಗಳು ಜೊತೆಗೆ ಶ್ರವಣ ನಕ್ಷತ್ರ, ಶ್ರಾವಣ ಮಾಸ, ಶುಕ್ರವಾರ ಎಲ್ಲ ಒಟ್ಟಿಗೆ ಒಟ್ಟು ಏಳು ಯೋಗಗಳನ್ನು ತರ್ತಾ ಇದೆ ಈ ಸಲ ವರಮಹಾಲಕ್ಷ್ಮಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬ ನಿಮ್ಮನ್ನು ಕೈ ಹಿಡಿದು ಖಂಡಿತವಾಗಿಯೂ ನಿಮ್ಮ ಅದೃಷ್ಟವನ್ನು ತಂದುಕೊಡುವಂಥದ್ದು. ಅದಕ್ಕಾಗಿ ಈ ಸಲ ಏನೇ ಆಗಲಿ ಸರಳ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ಮಂತ್ರೋಕ್ತವಾಗಿ ಹೇಳ್ಕೊಡ್ತೀನಿ, ಆಚರಣೆಯನ್ನು ಮಾಡಿರಿ, ಸಂಕಷ್ಟಗಳೆಲ್ಲವೂ ದೂರ ಆಗ್ತಾ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.